ಹೋಗಿದ್ದೆಮ್ಮ, ತಂಗಿ ಜ್ವರ ಬಂತಂತ ಹೇಳಿದೆ, ಮೆಡಿಸಿನ್ ಎಲ್ಲ ಬರೆದು ಕೊಟ್ಟಿದ್ದಾರೆ. ನೀವು ಅಲ್ಲಿ ತನಕ ತಣ್ಣೀರ್ ಬಟ್ಟೆ ಹಾಕಮ್ಮ, ನಾ ಹೋಗಿ ಮೆಡಿಸಿನ್ ತಗೊಂಡ್ಬರ್ತೀನಿ.
ತೆಗೆದುಕೊಂಡು ಬರಪ್ಪ, ತುಂಬಾ ಜ್ವರ ಬಂದ್ಬಿಟ್ಟಿದೆ.
ಸ್ವಲ್ಪ ತಣ್ಣೀರ್ ಬಟ್ಟೆ ಹಾಕಿ.
ಏ ಇಲ್ರಿ, ಒಂದ್ ವಾರ ಆಯ್ತು ನೀವು ಸರಿಯಾಗಿ ಊಟನೂ ಮಾಡಿಲ್ಲ, ಸರಿಯಾಗಿ ನಿದ್ದೆನೂ ಮಾಡಿಲ್ಲ, ಆಫೀಸ್ಗೂ ಸರಿಯಾಗಿ ಹೋಗ್ತಾ ಇಲ್ಲ. ಹೋಗಿ ಸ್ನಾನ ಮಾಡಿ ಮೊದಲು ಊಟ ಮಾಡಿ, ಆಮೇಲೆಲ್ಲ.
ಅಲ್ಲಮ್ಮ, ಅವಳಿಗೆ ತುಂಬಾ ಜ್ವರ ಬಂದ್ಬಿಟ್ಟಿದೆ. 4-5 ದಿವಸಗಳಿಂದ ಊಟನೂ ಮಾಡಿಲ್ಲ, ಒಂದು ಹನಿ ನೀರು ಕುಡ್ದಿಲ್ಲ. ಔಷಧ ಗುಳಿಗೆನಾದ್ರೂ ತರ್ಲಿ ತಡಿಯಮ್ಮ.
ಇವತ್ತೊಂದು ದಿವಸ ಬಿಟ್ರೆ ನಿಮ್ಮ ಮಗಳೇನು ಸತ್ತು ಸುಡ್ಗಾಡ ಸೇರೋದಿಲ್ಲ. ಅವಳಿಗೇನು ಆಗಿಲ್ಲ, ಬೇಕಂತಲೇ ಆ ರೀತಿ ಸೋಗು ಮಾಡ್ತಾ ಇದ್ದಾಳೆ. ಸೋಗು ಮನೆಯಲ್ಲಿ ಕೆಲಸ ಮಾಡ್ಬೇಕಾಗತ್ತಲ್ಲ, ಅದಕ್ಕೆ ಜ್ವರ ಬಂದಿರ್ತಾರೆ, ನಾಟಕ ಮಾಡ್ತಾ ಇದ್ದಾಳೆ ನಾಟಕ. ಏನ್ ನೋಡ್ತೀರಿ? ಹೋಗ್ರಿ ಒಳಗೆ, ಊಟ ಮಾಡಿ ಹೋಗ್ರಿ.
ಅಲ್ಲ.
ರೇ ನೀವು ಹೋಗಿ ಒಂದ್ 4 ಸೀರೆ ನಂದು ತೊಳೆದು ಹಾಕಿ, ಹಾಗೆ ಒಂದ್ 2-3 ಕೂಡ ನೀರ್ ತರ್ಬೇಕು. ಏನ್ ಹೇಳ್ದೆ?
ಅಲ್ಲಮ್ಮ, ಅವಳು
ಅವಳು ನೋಡ್ಕೊಳಕ್ಕೆ ನಾನಿಲ್ಲ ಈ ಮನೇಲಿ, ದೆವ್ವ ನಿಂತಾಗ ನಾನು ನಿಂತಿರಲ್ಲ, ನನಗೇನಾಗೆ ದಾಳಿ, ನಾ ಎಲ್ಲ ನೋಡ್ಕೊತೀನಿ, ಹೋಗ್ರಿ ನೀವು. ಏನೇ ಮನೆಯಲ್ಲಿ ಪಾತ್ರೆ ತೊಳಿಬೇಕು, ಅಡಿಗೆ ಮಾಡ್ಬೇಕು, ಕಸ ಗುಡಿಸ್ಬೇಕು, ಇಷ್ಟು ಕೆಲ್ಸ ಎಲ್ಲ ನಾನೇ ಮಾಡ್ಬೇಕಾಗತ್ತಲ್ಲ ಅಂತ ಹೇಳಿ ಜ್ವರ ಬಂದಿರ್ತಾರೆ ನಾಟಕ ಮಾಡ್ತಾ ಇದೀಯಾ?
ಇಲ್ಲ ಅತ್ತಿಗೆ, ಇವತ್ತು ನನಗೆ ತುಂಬಾ ಸುಸ್ತಾಗ್ತಾ ಇದೆ ಅತ್ತಿಗೆ. ಇವತ್ತು ಒಂದು ದಿನ ನೀನೇ ಕಾಫಿ ಮಾಡ್ಕೊಂಡು ಕೊಡಿ ಅತ್ತಿಗೆ.
ಏಯ್, ನೀನ್ ಯಾಕೆ ಇರೋದು? ಎಲ್ಲ ಕೆಲ್ಸ ನಾನ್ ಮಾಡ್ಬೇಕಾದ್ರೆ ನೀನು ದಂಡ ಪಿಂಡ ಆಗಿ ಮನೇಲಿ ಬಿದ್ದಿರ್ತೀಯ. ಹೋಗು, ನಿಮ್ಮ ಅಣ್ಣನಿಗೆ ಒಂದ್ ಕಪ್ ಕಾಫಿ ಮಾಡು. ಯಾವಾಗ ಟೀ ಕೊಟ್ಟು ಹಾಕ್ತಾನೆ.
ಹಾಳಾಗಿ ಎತ್ತಾಗ ಹೋಗ್ಬಾರ್ದ?
ಸರ್ಸು, ಗುಡ್ ನ್ಯೂಸ್, ಮಾಂತೇಶ ಹಣ ಕಳಿಸಿದ್ದಾನೆ.
ಹಾ, ಏನು? ಹಾ, ಹಣ ಕಳ್ಸಿದ್ದ?
ಹಾ
ಅಯ್ಯೋ, ನನ್ನ ಮೈದ ತುಂಬಾ ಒಳ್ಳೆಯನು ರೀ. ನನ್ಗೆ ಗೊತ್ತಿತ್ತು ಅವನು ಹಣ ಕಳ್ಸಿ ಕಳಿಸ್ತಾನಂತ.
ಹೌದು,
ಎಲ್ಲಿ ಎಲ್ಲಿ ಹಣ ಎಲ್ಲಿ?
ನನ್ನ ಹತ್ರ ಇದೆ, 10 ನಿಮಿಷ ಕಿಶದಾಗಿರ್ಲಿ, ಯಾಕೆ ಅವಸರ ಮಾಡ್ತೀಯ?
ನಿಮ್ಮ ಹತ್ರ ಇದೆಯಾ? ನೋಡಿ, ಆ ಹಣ ಬಂದಿದೆಯಲ್ಲ, ಅದರಲ್ಲಿ ನನಗೊಂದು ಅರ್ಧ ಡಜನ್ ರೇಷ್ಮೆ ಸೀರೆ ತಂದ್ಕೊಡ್ಬೇಕು.
ಅಲ್ಲ, ಮೊನ್ನೆನೇ ಸೀರೆ ತಗೊಂಡಿ,
ಮೊನ್ನೆ ತಗೊಂಡ್ರೆ ಮತ್ತೆ ತಗೊಳೋದು ಬೇಡ.
ತಿಜರಿ ತುಂಬ್ಯದದು.
ಅದು ತುಂಬಿದ್ರು ನನಗೆ ಸಾಕಾಗೋದಿಲ್ಲ, ಬೇಕೇ ಬೇಕು. ಯಾಕಂದ್ರೆ ನಾನು ಆ ಮೀಟಿಂಗು ಈ ಮೀಟಿಂಗು ಆ ಸಂಘ ಈ ಸಂಘ ಅಂತ ಓಡಾಡ್ತಿರ್ತೀನಿ. ದಿನ ಒಂದೊಂದು ಸೀರೆ ಉಟ್ರು ನನಗೆ ಸಾಕಾಗೋದಿಲ್ಲ. ನನಗೆ ಸೀರೆ ಬೇಕಂದ್ರೆ ಬೇಕೇ ಬೇಕು.
ಆಯ್ತು, ಸೀರೆ ಕೊಡಿಸ್ತೀನಿ.
ಹಾ,
ನನಗೂ ಕೂಡ ಎರಡು ಅಂಡರ್ವೇರ್
ಏನು ನಿಮಗ ಇದ್ದಿದ್ದೇನಾದ್ರು ಈಗೆಲ್ಲ?
ಹೋಕಳ ಪಂಢರಪುರ.
ಹೌದಾ, ಇರ್ಲಿ, ನಡೀತೈತಿ. ನಿಮ್ಮನ್ನ ಯಾರು ನೋಡ್ಬೇಕು? ಆಫೀಸ್ಗೆ ಹೋಗ್ತೀರಿ, ಬಿಟ್ರೆ ಮನೆಗೆ ಬರ್ತೀರಿ. ನಮ್ದು ಹಂಗಲ್ಲ, ನಿಮಗೆ ಹೆಂಗಿದ್ರು ನಡೀತೈತಿ. ಆಮೇಲೆ ಇನ್ನೊಂದು ವಿಷಯ, ಹಣ ಬಂದ ವಿಷಯ ನಿಮ್ಮಮ್ಮನಿಗೆ ನಿಮ್ ತಂಗಿಗೆ ಹೇಳಕ್ ಹೋಗ್ಬಿಡಿ.
ಆಯ್ತು, ಈ ಖುಷಿಗೆ ಏನಿಲ್ವಾ?
ಹಾ, ಇದೇನು ಯಾಕಿಲ್ಲ?
ನಾನು ಕಾಫಿ ಮಾಡ್ಬೇಕಾದ್ರೆ ಕಾಫಿ ನೆಲಕ್ಕೆ ಬಿದ್ದು ಚಲೋ.
ಅಯ್ಯಯ್ಯೋ, ಕಾಫಿನೆಲ್ಲ ಚೆಲ್ಲಿ ಹಾಳು ಮಾಡ್ಬಿಟ್ಯಾ?
ಸುಮ್ಮನೆ ಯಾಕೆ
ಸುಮ್ನೆನಾ?
ಅಲ್ಲೋಡಮ್ಮ, ಅಣ್ಣ ಬಂದಿದ್ದಾನೆ. ಅವ್ರಿಗೆ ನನಗೋಸ್ಕರ ಹೊಸ ಸೀರೆ ತೆಗೆದುಕೊಂಡು ಬಂದಾನೆ, ಬಾ ಅಂತ ಹೇಳಮ್ಮ.
ಹೀಗೆ ಮಾತಾಡ್ತಾ ಇದೀಯಮ್ಮ? ಮನೆ ಬಿಟ್ಟು ಹೋದವನು ಮತ್ತೆ ಬರ್ತಾನಮ್ಮ ಅವನು?
ಅಮ್ಮ ಬಂದಿದ್ದಾನೆ ಅಣ್ಣ, ಅಮ್ಮನ ಚೆನ್ನಾಗಿ ನೋಡ್ಕೊಂಡ.
ಆಯ್ತಮ್ಮ, ಯಾಕಮ್ಮ ಈಗ?
ಅಮ್ಮನಿಗೆ ಏನಾದ್ರು ಬೇಡ.
ಇಲ್ಲ,
ಅದಕ್ಕೆ
ಯಾಕೆ ಯಾಕೆ ಏನ್ ಮಾಡ್ತಾ ಇದ್ದೆ? ಏನು ಮಾಡ್ತಾ ಇದ್ದೆ? ಹಿಂಗೆ ಮಾಡ್ತಾ ಇದ್ದೆ?
ಅಣ್ಣ, ಅತ್ತಿಗೆ ಏನಾದ್ರು ಹಾಕಿಡಮ್ಮ, ನಾನು ಹೆಚ್ಚೊತ್ತು ಬದುಕಲ್ಲ ಅಂತ
ರಕ್ಷಣೆ,
ಯಾಕೆ?
ಕಾಣಿಸುತ್ತೆ ಅಣ್ಣ.
ಏನಾಯ್ತಮ್ಮ ನಿನ್ಗೆ?
ಅಮ್ಮ, ಅಲ್ಲೋಡಮ್ಮ, ಅಪ್ಪ ಕರಿತಾ ಇದ್ದಾನೆ. ಅಪ್ಪ ನನ್ನನ್ನು ಬಾ ಅಂತ ಇದ್ದಾನೆ. ನಾನು ಅಪ್ಪನ ಹತ್ರ ಹೋಗ್ತಾ ಇದ್ದೇನೆ. ಅಪ್ಪ.